ನಮ್ಮ ಹಿರಿಯರಾದ ಬ್ಯಾಟಪ್ಪನವರು ಎದುರೂರು ಭಾಗದಲ್ಲಿ ಕೈಗಾರಿಕಾ ಅಭಿವೃದ್ಧಿ ಪ್ರದೇಶದ ವಿಚಾರದಲ್ಲಿ ಮಾಧ್ಯಮಗಳಿಗೆ ಮಾತಾಡಿದ್ದಕ್ಕೆ ನನ್ನ ಒಂದು ಪ್ರತಿಕ್ರಿಯೆಯನ್ನು ಮಾಧ್ಯಮಗಳಿಗೆ ಕೊಟ್ಟಿದ್ದೆ. ಅದರ ವಿಚಾರದಲ್ಲಿ ಭಾಳಷ್ಟು ಜನ ಪ್ರತಿಕ್ರಿಯೆಗಳನ್ನು ಕೊಟ್ಟು ಸೊ ನನಗೆ ಸೊ ಫೋನ್ನಲ್ಲಿ ಸಹ ಮಾತಾಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಅದರ ಜೊತೆಗೆ ಅದಾದ ಮೇಲೆ ಅದೇ ಸಮಯದಲ್ಲಿ ಅವ್ರ ಜೊತೆ ಇದ್ದಂಥ ಒಬ್ಬರು ಇಬ್ಬರು ನಮ್ಮ ಸ್ನೇಹಿತರುಗಳು ಅವರು ಕೆಲವು ವಿಚಾರಗಳನ್ನು ಮಾತಾಡಿದ್ದನ್ನು ನನ್ನ ಗಮನಕ್ಕೆ ತಂದಾಗ, ಯಾರೋ ಕೆಲವರು ಮಾತಾಡಿದ ರೀತಿ ನೋಡಿದ್ರೆ ಕೈಲಾಗದವನು ಮೈಯೆಲ್ಲ ಪರಿಚಿಕೊಂಡ ಅನ್ನೋ ರೀತಿಯಲ್ಲಿ ಅವರ ಪರಿಸ್ಥಿತಿ ನನಗೆ ಅರ್ಥ ಆಗ್ತದೆ. ಏಕಂತಂದರೆ ನಾನು ನನ್ನ ಕೈಲಿ ಏನು ಅಧಿಕಾರ ಇಲ್ಲ, ನಾನು ಯಾವತ್ತೂ ಅಧಿಕಾರದ ಹಿಂದೆ ಹೋದವನಲ್ಲ. ನಾನು ನಮ್ಮ ಕ್ಷೇತ್ರದ Srinivaspur ಕ್ಷೇತ್ರ ಆಗ್ಬೋದು ಅಥವಾ ಕೋಲಾರ ಜಿಲ್ಲೆಯ ರೈತರ ಸಮಾಜದ ಅಭಿವೃದ್ಧಿಗಾಗಿ ಏನಾಗಬೇಕು ಅದನ್ನು ನೋಡಿದೆ. ಆ ವಿಚಾರದಲ್ಲಿ ಯಾವ ಥರ ನಾವು ಒಬ್ಬ ಜನಪ್ರತಿನಿಧಿಯನ್ನು ಬೆಳೆಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನೋಡಿದಿನ ಹೊರತು ನಾನು ಯಾವತ್ತೂ ಅಧಿಕಾರ ಇಟ್ಕೊಂಡು ನನಗೆ ಅಧಿಕಾರಕ್ಕೋಸ್ಕರ ನಾನು ಹೋಗಲಿಲ್ಲ. ಹಾಗಾಗಿ ನನ್ನ ಹತ್ರ ಅಧಿಕಾರನೇ ಇಲ್ಲ, ನನ್ನ ಬಗ್ಗೆ ಇಷ್ಟೊಂದು ಭಯ ಪಡಬೇಕಾದಂಥ ಅವಶ್ಯಕತೆ ಏನು ಇವರಿಗೆಲ್ಲ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಕೈಗಾರಿಕಾ ಕೈಗಾರಿಕಾ ಇದು ಕೈಗಾರಿಕಾ ಅಭಿವೃದ್ಧಿ ವಿಚಾರದಲ್ಲಿ ನೋಟಿಫಿಕೇಶನ್ ಇಶ್ಯೂ ಮಾಡಿಸಿದ್ದೀನಿ, ಅದನ್ನು ನಿಲ್ಲಿಸು ಅಂತ ಇವ್ರು ಹೇಳ್ತಾರಂತಂದ್ರೆ ಇವ್ರ ಕೈಲೆಲ್ಲ ಅಧಿಕಾರ ಇದೆಯಲ್ಲ, ಇವ್ರ ಬಗ್ಗೆ ಇವ್ರ ಹತ್ರ ಅಧಿಕಾರ ಇರ್ತಕ್ಕಂಥ ಬಲಿಷ್ಠವಾದಂಥ ವ್ಯಕ್ತಿಗಳಿದಾರಲ್ಲ, ಅವ್ರ ಮುಖಾಂತರ ಮಾಡಿಸ್ಬೋದಲ್ಲ ಇವರು. ಯಾಕೆ ಇವ್ರ ಕೈಯಲ್ಲಿ ನಿಮ್ಮ ಕೈಲಿ ಆಗೋದಿಲ್ವಾ? ನಿಮ್ಮ ಕೈಲಿ ಆಗದೆ ಇದ್ರೆ ಸುಮ್ಮನೆ ಇರಿ. ನಾವು ಕೈಗಾರಿಕಾ ಅಭಿವೃದ್ಧಿ ಎಲ್ಲ ನಮ್ಮ ಸ್ನೇಹಿತರಿಗೆ ಏನೋ ಎಲ್ಲ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಇವರ ಒಂದು ಹೇಳಿಕೆಗಳಿಗೆ ನೀವ್ಯಾರು ದಯವಿಟ್ಟು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಇದರಿಂದ ಏನೂ ಆಗೋದಿಲ್ಲ. ಕೈಗಾರಿಕಾ ಅಭಿವೃದ್ಧಿ ಪ್ರದೇಶ ಆ ಭಾಗದಲ್ಲಿ ಆಗೋದು ಖಚಿತ.
ಆದರೆ ಆ ಒಂದು ಕ್ರಮದಲ್ಲಿ ರೈತರಿಗೆ ಯಾರಾದರೂ ನಿಜವಾಗ್ಲೂ ಅನುಕೂ ಅನಾನುಕೂಲ ಆಗೋದಾದರೆ ಆ ವಿಚಾರಕ್ಕೆ ನಾವು ಅವರ ಪರವಾಗಿ ಯಾವ ರೀತಿ ನೀತಿ ನಿಯಮಗಳನ್ನು ರೂಪಿಸಬೇಕು ಆ ವಿಚಾರದಲ್ಲಿ ಯೋಚನೆ ಮಾಡೋಣ. ಯಾರಿಗೇ ಆಗಲಿ ರೈತರಿಗೆ ತೊಂದರೆ ಆಗೋದಕ್ಕೆ ಬಿಡದ ಹಾಗೆ ಈ ಒಂದು ಕಾರ್ಯಕ್ರಮವನ್ನು ರೂಪಿಸಲಿಕ್ಕೆ ಪ್ರಯತ್ನ ಮಾಡೋಣ. ಅದು ಬಿಟ್ಟು ಯಾರೋ ಭೂ ಮಾಫಿಯಾಗಳು, ಭೂ ಒಡೆಯರು ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ನಾವಂತೂ ಖಂಡಿತ ಸಹಕಾರ ಕೊಡೋದಿಲ್ಲ. ಆ ಭಾಗದಲ್ಲಿ ಕೈಗಾರಿಕಾ ಅಭಿವೃದ್ಧಿ ಪ್ರದೇಶ ಆಗೋದು ಸತ್ಯ ಆಗುತ್ತೆ. ರೈತರ ಬದುಕಿಗೆ ನೆಮ್ಮದಿ ಕೊಡಲಿಕ್ಕೆ ಪ್ರಯತ್ನ ಮಾಡೋಣ. ಅದು ಬಿಟ್ಟು ಇಂಥವರ ವಿಚಾರದಲ್ಲಿ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಇವರು ನಾನು ನಮ್ಮ ಸ್ನೇಹಿತರಿಗೆಲ್ಲ ಏನು ಹೇಳ್ತೀನಿ ಅಂತಂದರೆ, ಏಳು ಸಮುದ್ರಗಳ ಆಚೆ ಇರ್ತಕ್ಕಂಥ ದಟ್ಟ ಅರಣ್ಯದಲ್ಲಿ ಹರಿಯುವ ಜರಿಯ ಮಧ್ಯದಲ್ಲಿ ಇರುವ ಮರದ ಪೊದರೆಯಲ್ಲಿ, ಮರದ ಟೊಂಗೆಯ ತೊರೆಯಲ್ಲಿ ಅಡಗಿರ್ತಕ್ಕಂಥ ಗಿಣಿ ಇದೆಯಲ್ಲ, ಆ ಗಿಣಿನ ಹಿಡಿದಿದ್ದೀವಿ ನಾವು. ಆ ಗಿಣಿ ಬಗ್ಗೆ, ಆ ಗಿಣಿಯಲ್ಲಿ ಇವರ ಪ್ರಾಣಗಳೆಲ್ಲ ಇರೋದು. ಆ ಗಿಣಿನ ಹಿಡಿದಿದ್ದೀವಿ. ಆ ಗಿಣಿನ ಆ ತೊರೆಯಿಂದ ಈಚೆಗೆ ಬರ್ದಾಗೆ ಬಂದ್ ಮಾಡಿದ್ದೀವಿ ಅಲ್ಲಿ. ಆ ಗಿಣಿ ಅಲ್ಲೇ ಇರಬೇಕು ಆ ತೊರೆಯಲ್ಲಿ. ಆದರೆ ಆ ತೊರೆಯಲ್ಲಿರ್ತಕ್ಕಂಥ ಗಿಣಿ, ಆ ಸಮೃದ್ಧವಾಗಿ ಬೆಳೆಯತಕ್ಕಂಥ ಮರ ಏನಿದೆಯಲ್ಲ, Srinivaspur ಕ್ಷೇತ್ರ ಮತ್ತು ಕೋಲಾರ ಜಿಲ್ಲೆ ಅನ್ನುವ ಒಂದು ಮರ, ಆ ಮರದ ಟೊಂಗೆಯನ್ನು ಕಡಿದು ಕಡಿದು ಹಾಳು ಮಾಡೋದನ್ನು ಕಂಟ್ರೋಲ್ ಮಾಡಬೇಕು ನಾವು ಅಷ್ಟೇ ನಮ್ಮ ಪ್ರಯತ್ನ. ಹಾಗಾಗಿ ಇವ್ರ ಮಾತುಗಳಿಗೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಮ ಕಾರ್ಯದಲ್ಲಿ ನಾವು ಕಾರ್ಯ ನಿಮಿತ್ತರಾಗಿ ಮುನ್ನುಗ್ಗೋಣ. ಈ ಆ ವಿಚಾರದಲ್ಲಿ ಯಾವುದೇ ರೈತರಿಗೆ ಏನಾದ್ರೂ ಅನಾನುಕೂಲ ಆಗೋದಾದರೆ ಅದನ್ನು ತಪ್ಪಿಸೋ ಪ್ರಯತ್ನ ಖಂಡಿತ ಮಾಡೋಣ. ಇವೆಲ್ಲನೂ ಕೈಲಾಗದವರು ಮೈ ಪರ್ಚ್ಕೊಂಡ ಪರಿಸ್ಥಿತಿ ಅವ್ರು ಅದೇ ಥರ ಇರಲಿ, ಅವ್ರಿಗಿನ್ನೂ ಜಾಸ್ತಿ ಶಕ್ತಿ ಕೊಡಲಿ, ಅವ್ರು ಪರ್ಚ್ಕೊಳ್ತಾ ಇರಲಿ. ಮೈಯೆಲ್ಲ ಪರ್ಚಿ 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 ಅವ್ರ ಮೈ ಅವ್ರಿಗೆ ಉಣ್ಣಾಗ್ತದೆ. ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ.